ನಮಸ್ಕಾರ ಸ್ನೇಹಿತರೆ, ನಾನು ಸ್ವಪ್ನ. ನಾವು ಈಗಾಗಲೇ ಕನಸುಗಳು ಮತ್ತು ಅವುಗಳ ಅರ್ಥಗಳ ಬಗ್ಗೆ ಚರ್ಚಿಸಿದ್ದೇವೆ. ಇವತ್ತು ನನ್ನ ವಿಡಿಯೋಕ್ಕೆ ನೀವು ಕೇಳಿದಿರುವ ಬಹಳ ಪ್ರಸ್ತುತವಾದ ಪ್ರಶ್ನೆಗಳನ್ನು ಸ್ಪಷ್ಟಗೊಳಿಸಲು ಬಯಸುತ್ತೇನೆ. ಹುಡುಗಿಯರು ಅಥವಾ ಹುಡುಗರಲ್ಲಿ ಯಾವಾಗಲಾದರೂ ಸೆಕ್ಸ್ ಮಾಡುವ ಕನಸು ಬರುವುದು ಸಹಜವಾಗಿಯೇ ಇದೆ. ಇದರಲ್ಲಿ ವಿಚಿತ್ರವೇನೂ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಹಲವು ಅಚೇತನವಾದ ಭಾವನೆಗಳು ಮತ್ತು ಅಭಿರುಚಿಗಳು ಇರುತ್ತವೆ. ಅವುಗಳು ನಮ್ಮ ಕನಸುಗಳಲ್ಲಿ ಪ್ರತಿಬಿಂಬಿಸುತ್ತವೆ. ಆದರೆ ಹುಡುಗಿಯರಿಗೆ ಕನಸಿನಲ್ಲಿ ಔಟ್ ಆಗುತ್ತಾರಾ ಎಂಬುದರ ಬಗ್ಗೆ ಮಾತಾಡೋಣ. ಕೆಲವರು ಇದು ಗಂಡಸರಿಗೆ ಮಾತ್ರ ಸಂಭವಿಸುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಇದು ಅಷ್ಟು ಸರಳವಾಗಿಲ್ಲ. ಹುಡುಗಿಯರು ಕೂಡ ಕನಸಿನಲ್ಲಿ ಔಟ್ ಆಗಬಹುದು. ಈ ವಾತಾವರಣ, ಮನಸ್ಸಿನ ಸ್ಥಿತಿ ಮತ್ತು ಸಾಮಾನ್ಯ ಶಾರೀರಿಕ ಪ್ರತಿಕ್ರಿಯೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅದೇನೇ ಆಗಲಿ, ನೀವು ಈ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಡಿ. ಇದು ದೈಹಿಕ ಅಥವಾ ಮಾನಸಿಕ ಆರೋಗ್ಯಕ್ಕೆ ಯಾವುದೇ ತೊಂದರೆಯನ್ನು ತರುತ್ತದೆ ಎಂದುಕೊಳ್ಳಬೇಡಿ. ಇದು ನಮ್ಮ ಶರೀರದ ಸಹಜ ಪ್ರತಿಕ್ರಿಯೆ ಹಾಗೂ ನಿಮ್ಮ ಭಾವನೆಗಳು ಮತ್ತು ಆಶಯಗಳ ಪ್ರತಿಬಿಂಬ ಮಾತ್ರ. ನಾವು ಈ ವಿಡಿಯೋದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದ್ದೇವೆ. ಇನ್ನಷ್ಟು ಪ್ರಶ್ನೆಗಳಿದ್ದರೆ ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ನಾನು ಸಾಧ್ಯವಾದಷ್ಟು ಉತ್ತರಿಸೋಣ. ಇಂತಹ ಮಾಹಿತಿಯನ್ನು ಮತ್ತಷ್ಟು ಪಡೆಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಮುಕ್ತಾಯದ ನಂತರ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ಮರೆಯಬೇಡಿ. ಧನ್ಯವಾದಗಳು.